ನಾಡಪ್ರಭು ಕೆಂಪೇಗೌಡ ಯುವಕರ ಬಳಗ ಕುಂಬಾರಕೊಪ್ಪಲ್ ಮೈಸೂರು ಇವರ ಆಶ್ರಯದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕೆಂಪೇಗೌಡ ಯುವಕರ ಬಳಗ ಕುಂಬಾರಕೊಪ್ಪಲ್ ವತಿಯಿಂದ ಮೈಸೂರು ಕಪ್ ರಾಜ್ಯ ಮಟ್ಟದ ಪ್ರಥಮ ವರ್ಷದ ಚಕ್ಕಡ ಗಾಡಿ ಓಟದ ಸ್ಪರ್ಧೆಯನ್ನು 20-1-2024ರಂದು ಗದ್ದಿಗೆ ಮುಖ್ಯ ರಸ್ತೆ ಮರಟಿಕ್ಯಾತನಹಳ್ಳಿ ಗೇಟ್ನಲ್ಲಿ ಇರ್ತಕ್ಕಂಥ ಮೈದಾನದಲ್ಲಿ ಏರ್ಪಾಡು ಮಾಡಿದರು. ಮೊದಲನೇ ಬಹುಮಾನ ಸ್ಪ್ಲೆಂಡರ್ ಪ್ಲಸ್, ಎರಡನೇ ಬಹುಮಾನ ಹೀರೋ HF 100 bike, ಮೂರನೇ ಬಹುಮಾನ 30,000 ರೂಪಾಯಿ, ನಾಲ್ಕನೇ ಬಹುಮಾನ 20,000 ರೂಪಾಯಿಗಳನ್ನು ಇಟ್ಟಿದ್ದರು. ಪ್ರತಿ ಗಾಡಿಗೆ ಜೊತೆ ಎತ್ತಿಗೆ 4,000 ರೂಪಾಯಿ ಪ್ರವೇಶ ಶುಲ್ಕವನ್ನು ನಿಗದಿ ಮಾಡಿದರು. ಇಲ್ಲಿ ಏನಕ್ಕಪ್ಪ ಈ ಪ್ರವೇಶ ಶುಲ್ಕ ವಿಧಿಸಿದ್ದಾರೆ ಅಂದರೆ, ಹೀರೋ ಹೋಂಡಾ ಸ್ಪ್ಲೆಂಡರ್ ಗಾಡಿ ಮತ್ತು HF 100 ಗಾಡಿ 30,000 ರೂಪಾಯಿ ಕ್ಯಾಶ್ ಪ್ರೈಜು, 20,000 ರೂಪಾಯಿ ಕ್ಯಾಶ್ ಪ್ರೈಸಲ್ಲಿ ಇಟ್ಟಿದ್ದರು. ಅದಕ್ಕೋಸ್ಕರವಾಗಿ ಈ ದೊಡ್ಡ ಮೊತ್ತದ ಕ್ಯಾಶ್ ಪ್ರೈಸನ್ನು ಇದಕ್ಕೋಸ್ಕರವಾಗಿ ಈ ಒಂದು ಎಂಟ್ರಿ ಫೀಸನ್ನು 4,000 ರೂಪಾಯಿಗೆ ಅವರು ನಿಗದಿ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡಿದ್ದೀರ. ಬೆಳಿಗ್ಗೆ ಸುಮಾರು 11 ಗಂಟೆಗೆ ಇಲ್ಲಿ ಪೂಜೆಯನ್ನು ಮಾಡಲಾಯಿತು. ಪೂಜೆಯನ್ನು ಮಾಡ್ತಾ ಇರತಕ್ಕಂಥದ್ದು ನೋಡ್ತಾ ಇದ್ದೀರಾ. ಈಗ ಸುಶ್ರುತ್ ಅವರು, ಗೌಡ ಅವರು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಇತರೆ ಕಮಿಟಿಯ ಮೆಂಬರ್ಗಳು ಇಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರ. ಈಗ ಯಾವುದೇ ಕೆಲಸ ಮಾಡಬೇಕಾದ್ರೂ ಪೂಜೆಯನ್ನು ಮಾಡಿ ಯಾವುದೇ ರೀತಿಯ ವಿಘ್ನಗಳು ಬಾರದಾಗೆ ವಿಘ್ನೇಶ್ವರನ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಪೂಜೆಯನ್ನು ಆರಂಭಿಸಿ ತದನಂತರ ಮುಂದಿನ ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ. ನೋಡ್ತಾ ಇದ್ದೀರಾ, ಮಂಗಳಾರತಿ, ಮಹಾಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಇದು ಗೆಳೆಯರ ಬಳಗ ತಾವು ನೋಡ್ತಾ ಇದ್ದೀರಾ. ಈಗ ಎಲ್ಲರೂ ಕೂಡ ಯುವಕರೇ ಇರತಕ್ಕಂಥದ್ದೊಂದು ಈ ಕಮಿಟಿನಲ್ಲಿ ಈ ಒಂದು ಚಕಡಿ ಗಾಡಿ ಓಟದ ಸ್ಪರ್ಧೆಯನ್ನು ಇದೇ ಪ್ರಪ್ರಥಮವಾಗಿ ಮೈಸೂರಿನ ಮರಟಿಕ್ಯಾತನಹಳ್ಳಿ ಅಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಅದರ ಒಂದು ಅಂಗವಾಗಿ ಪೂಜೆಯನ್ನು ಮಾಡಿ ವಿಶೇಷವಾಗಿರ್ತಕ್ಕಂಥ ಒಂದು ಓಟದ ಕಾರ್ಯಕ್ರಮವನ್ನು ಆರಂಭ ಮಾಡೋಕ್ಕೋಸ್ಕರವಾಗಿ ಇಲ್ಲಿ ನೆರೆದಿದ್ದಾರೆ. ತಾವೀಗ ನೋಡ್ತಾ ಇದ್ದಾರೆ, ಎಲ್ಲರೂ ಭಯಭಕ್ತಿಗಳಿಂದ ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಯುವಕರಲ್ಲಿ ಭಯಭಕ್ತಿ ಇರ್ತಕ್ಕಂಥ ಭಾಳ ಮುಖ್ಯ. ಈ ಕಮಿಟಿ ಮೆಂಬರನ್ನ ಒಂದು ಗ್ರೂಪ್ ಫೋಟೋವನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅವರೆಲ್ಲರೂ ಕೂಡ ಭಾಳ ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಅತ್ಯಂತ ಸಂಭ್ರಮದಿಂದ ಯಶಸ್ವಿಯಾಗಿ ಮೊದಲನೇ ವರ್ಷದ ಈ ಒಂದು ಚಕ್ಕಡಿ ಗಾಡಿ ಓಟದ ಸ್ಪರ್ಧೆಯನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಈ ಒಂದು ಓಟಕ್ಕೆ ಚಕ್ಕಡಿ ಗಾಡಿ ಇರ್ತಕ್ಕಂಥ ತಾವು ನೋಡ್ತಾ ಇದ್ದಾರೆ. ಈಗ ಎಡತನ ಕಟ್ಟತಕ್ಕಂಥದ್ರ ಮೇಲೆ ಮಧ್ಯದಲ್ಲಿ ಪೀಠದ ಮೇಲೆ ಒಬ್ಬ ವ್ಯಕ್ತಿ ನಿಂತ್ಕೊಂಡು ಗಾಡಿನ ಓಡಿಸ್ತಕ್ಕಂಥದ್ದು ತಾವೀಗ ನೋಡ್ತಿದ್ರೆ. ಈಗ ಚಕ್ಕಡಿ ಗಾಡಿ ಓಟ ಸ್ಪರ್ಧೆಯಲ್ಲಿ ಇರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಈ ಒಂದು ಕಮಿಟಿಯ ಮೆಂಬರ್ಗಳು ಎಲ್ಲರೂ ಕೂಡ ಯುವಕರಾಗಿರ್ತಕ್ಕಂಥದ್ದು ಭಾಳ ಸಂತೋಷವಾಗಿರ್ತಕ್ಕಂಥ ವಿಚಾರ. ಈಗ ಇದು ಯುವಕರಲ್ಲಿ ಈ ರೀತಿಯ ಒಂದು ಮನೋಭಾವನೆ ಬಿಡಬೇಕು. ಪ್ರಮುಖವಾಗಿರ್ತಕ್ಕಂಥ ಊರ ಗೌಡರುಗಳು, ಮುಖ್ಯಸ್ಥರುಗಳು ಕೂಡ ಈ ಒಂದು ಚಿತ್ರದಲ್ಲಿದ್ದಾರೆ. ಭಾಳ ಯಶಸ್ವಿಯಾಗಿ ಈ ಒಂದು ಗದ್ದೆ ಓಟದಲ್ಲಿ ಚಕ್ಕಡಿ ಗಾಡಿ ಓಟವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಚಕ್ಕಡಿ ಅಂದರೆ ಏನಿರಕ್ಕಿಲ್ಲ, ಎರಡು ನೊಗ ಇರ್ತದೆ, ಒಂದು ನೊಗ ಇರ್ತದೆ, ಮಧ್ಯದಲ್ಲಿ ಪೀಠ ಮೇಲೆ ಗಾಡಿ ಓಡಿಸ್ತಕ್ಕಂಥ ಒಬ್ಬ ವ್ಯಕ್ತಿ ನಿಂತ್ಕೊಳ್ಳೋಕ್ಕೋಸ್ಕರ ಅವಕಾಶ ಇರ್ತದೆ. ದೊಡ್ಡದಾಗಿರ್ತಕ್ಕಂಥ ಶಾಮಿಯಾನವನ್ನು ಹಾಕಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಯಶಸ್ವಿಯಾಗಿ ಸುತ್ತಲೂ ಕೂಡ ಕಟಕಟೆಯನ್ನು ಕಟ್ಟಿ ಸುಮಾರು 150 ಮೀಟ್ರು, 100 ಮೀಟ್ರ್, 150 ಮೀಟ್ರ್ ಉದ್ದಕ್ಕೆ ಆ ಕಟಕಟೆಯನ್ನು ಹಾಕಿ ಇಲ್ಲಿ ಜಾಗವನ್ನು ಸಜ್ಜುಗೊಳಿಸಲಾಗಿದೆ. ಈಗ ಈ ಒಂದು ಗ್ರೂಪ್ ಫೋಟೋವನ್ನು ತೆಗೆದುಕೊಂಡ ನಂತರ ಎಲ್ಲರೂ ಹೋಗಿ ಈಗ ಎಂಟ್ರಿಯನ್ನು ತೆಗೆದುಕೊಳ್ತಾರೆ. ಎಂಟ್ರಿ ಅಂದರೆ ಎಲ್ಲ ಗಾಡಿಗಳು ಬಂದು ಯಾವ್ಯಾವ ಊರುಗಳಿಂದ ಬಂದಿರತಕ್ಕಂಥದ್ದು, ಕರ್ನಾಟಕದ ಎಲ್ಲ ಸುತ್ತಮುತ್ತಲ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲ ಎತ್ತುಗಳಿಗೆ ಅವರಿಗೆ ಹೆಸರನ್ನು ನೋಂದಣಿ ಮಾಡ್ಕೊಳ್ಳೋಣಾಗತ್ತೆ. ನೋಡಿ, ಇಲ್ಲಿ ಕಪ್ಪುಗಳನ್ನು ಜೋಡಿಸಿರ್ತಕ್ಕಂಥದ್ದು ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ, ಮತ್ತು ನಾಲ್ಕನೇ ಬಹುಮಾನ, ನಾಲ್ಕು ಬಹುಮಾನಗಳ ಒಂದು ಈ ಒಂದು ಕೇರಳದಿಂದ ತಂದಿದ್ದೀವಿ ಅಂತ ಅವರು ಹೇಳಿದ್ದಾರೆ. ಕೇರಳದಿಂದ ತಂದಿರತಕ್ಕಂಥ ಟ್ರೋಫಿಗಳನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಅದ್ಭುತವಾಗಿ ಇದೇ ಪ್ರಥಮ ವರ್ಷವಾಗಿ ಭಾಳ ಚೆನ್ನಾಗಿ ನಡ್ಕೊಂಬರ್ತಾ ಇದ್ದಾರೆ. ಹೀಗೆ ಮುಂದಿನ ವರ್ಷ ಕೂಡ ಪ್ರತಿ
ಹೆಸರು?
ಹರ್ಷಿತ್ ಅಂತ.
ಆಶೀಶ್ ಅಂತ.
ಶ್ರೇಯಸ್ ಗೌಡ ಅಂತ ಸರ್.
ಇಲ್ಲಿ ಮರಟಿಕ್ಯಾತನಹಳ್ಳಿಯಲ್ಲಿ ಒಂದು ಎತ್ತುಗಳ ಒಂದು ರೇಸ್ ಮಾಡ್ತಾ ಇದ್ದೀರಾ ಈಗ.
ಹಾಂ.
ಅದು ಯಾವಾಗಿಂದ ಪ್ರಾರಂಭ ಮಾಡಿದ್ದೀರಿ ಇದನ್ನ?
ಇದೇ ಮೊದಲನೇ ವರ್ಷದಿಂದ.
ಇದೇ ಪ್ರಥಮ ವರ್ಷ ಸರ್ ನಾವು ಪ್ರಾರಂಭ ಮಾಡಿರೋದು.
ಯಾವ ಯಾವ ಟೈಮಲ್ಲಿ ಮಾಡ್ತಾ ಇದ್ದೀರಾ ಇದನ್ನ?
ಸರ್, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಾವು ಮಾಡ್ತಾ ಇದೀವಿ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಾಡ್ತಾ ಇದೀವಿ ಸರ್.
ಎತ್ತುಗಳ ರೇಸ್ ಜೋಡಿ ಎತ್ತಿನ ಗಾಡಿ ರೇಸ್ ಮಾಡ್ತೀವಿ.
ಜೋಡಿ ಎತ್ತಿನ ಗಾಡಿ ರೇಸ್ ಮಾಡ್ತಾ ಇದೀವಿ ಸರ್.
ಇದು ಮಲ್ಟಿ ಕ್ಯಾಟ್ನಲ್ಲಿ ಇರ್ತಕ್ಕಂಥದ್ದು.
ಹೌದು ಸರ್. ಮಂಟಿಗೇಟ್ನಲ್ಲಿ ದಾಸನಕೊಪ್ಪಲು ಗೇಟಲ್ಲಿ ಮಾಡ್ತಾ ಇದೀವಿ ಸರ್.
ಇದಕ್ಕೇನು ಪ್ರೇರಣೆ ತಮಗೆ?
ಸರ್ ಪ್ರೇರಣೆ ಏನಿಲ್ಲ, ನಮ್ಮ ಹಳ್ಳಿಕಾರ್ ತಳಿ ಉಳಿಬೇಕು ಅನ್ನೋದಕ್ಕೋಸ್ಕರ ಪ್ರೇರಣೆ ಅಷ್ಟೇ ಸರ್.
ಇಲ್ಲಿ ಎಷ್ಟು ಜೋಡಿ ಹಸುಗಳು ಅಂತ ಇಲ್ಲಿ ತಾಯಿ ಆಗ್ತವೆ?
ಸರ್ ಸುಮಾರು ಹೆಚ್ಚು ಕಮ್ಮಿ ಇವಾಗ ನೀವು ನೋಡ್ತಿರಂಗೆ ನೀವೇ ನೋಡಿದ್ರಿ, ಹೆಚ್ಚು ಕಮ್ಮಿ ಒಂದು 70 ಜೊತೆ ಮೇಲೆ ಬಂದಿದೆ. ಇನ್ನೂ ಬರೋ ಸಾಧ್ಯತೆ ಇದೆ ಸರ್.
ಎಲ್ಲೆಲ್ಲಿಂದ ಬರ್ತವೆ ಎತ್ತುಗಳು ಇಲ್ಲಿಂದ?
ಸರ್ ಚಿಕ್ಕಮಂಗ್ಳೂರಿಂದ ರಾತ್ರಿನೇ ಬಂದವೆ, ನಿನ್ನೆ ರಾತ್ರಿನೇ ಚಿಕ್ಕಮಂಗ್ಳೂರಿಂದ ಬಂದೈತೆ. ಈಗ ಇನ್ನೂ ಬರೋ ಚಾನ್ಸಸ್ ಐತೆ ಸರ್.
ತಾವು ಅಲ್ಲಿಗೆಲ್ಲ ಆಹ್ವಾನ ಕಳಿಸಿದ್ರ ಅಲ್ಲಿಗೆಲ್ಲ
ಸರ್
ತುಮಕೂರು, ಬೆಳಗಾಮು ಎಲ್ಲ ಇಂದನೂ ಬರ್ತಾ ಇದೆ.
ಅಲ್ಲಿಗೆಲ್ಲ ಆಹ್ವಾನ ಕಳಿಸಿರ್ತೀರ ತಾವು?
ಸರ್ ಕಳ್ಸಿದೀವಿ ಸರ್ ವಾಟ್ಸಪ್ಪಲ್ಲಿ.
ಈಗ ಮೈಸೂರು ಮಲ್ಟಿ ಕ್ಯಾಟ್ನಲ್ಲಿ ಎತ್ತುಗಳು ಇರ್ತದೆ.
ಎಲ್ಲ ಕಳಿಸಿ ಒಂದು ಗ್ರೂಪ್ ಅಂತ ಐತೆ, ಅದಕ್ಕೆಲ್ಲ ಹಾಕಿ ನಾವು ರಾಜ್ಯ ಮಟ್ಟದಲ್ಲೇ ಮಾಡ್ತಿರೋದು. ಎಲ್ಲ ಕಡೆನೂ ತಲುಪೈತೆ ನಮ್ದು, ಎಲ್ಲ ಕಡೆಯಿಂದನೂ ಬರ್ತಾ ಇದೆ.
ಈ ಒಂದು ಯಾವ ಉದ್ದೇಶಕ್ಕೋಸ್ಕರವಾಗಿ ಮಾಡ್ತಾ ಇದ್ದೀರಾ? ಏನ್ ಹೇಳಿದ್ರಿ, ಸಂಕ್ರಾಂತಿಗೋಸ್ಕರ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಏನೋ ಒಂದು ಉದ್ದೇಶ ಇರ್ಬೇಕಿಲ್ಲ ಎತ್ತುಗಳಿಗೆ ಪ್ರೋತ್ಸಾಹ ಕೊಡೋದಕ್ಕಂತ ಅದು ರೈತ.
ಸರ್ ಏನಿಲ್ಲ ಸರ್, ಹಳ್ಳಿ ಕಾರ್ ನಮ್ಮ ತಳಿ ಉಳಿಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾ ಇದೀವಿ ಸರ್. ಅದು ಕರ್ನಾಟಕದಲ್ಲಿ ಚಕಡಿ ಗಾಡಿಗೆ ಈ ಮಟ್ಟ ಪ್ಲೇಸ್ ಎಲ್ಲೂ ಮಡಗಿಲ್ಲ ಸರ್. ನೀವು ಚೆಕ್ ಮಾಡ್ಬೋದು ಬೇಕಾರೆ. ಫಸ್ಟ್ನೇ ಪ್ಲೇಸ್ ಬಹುಮಾನ ಆಗಿರ್ಬೋದು ನಾವು ಸ್ಪ್ಲೆಂಡರ್ ಪ್ಲಸ್ ಬೈಕು, ಸೆಕೆಂಡ್ನೇ ಬಹುಮಾನ HF Hero HF bike, ಮೂರನೇ ಬಹುಮಾನ 30,000 ಕ್ಯಾಶ್ ಪ್ರೈಸು, ನಾಲ್ಕನೇ ಬಹುಮಾನ 20,000 ಕ್ಯಾಶ್ ಪ್ರೈಸು. ಆಮೇಲೆ ಸರ್ ನಾವು ಟ್ರೋಫಿಗಳನ್ನ ಎಲ್ಲಿಂದ ತರಿಸಿದೀವಿ ಅಂದ್ರೆ, ಟ್ರೋಫಿ ನೋಡಿದ್ರೆ ತೋರಿಸಿದ್ರೆ ನಿಮ್ಗೆ ಗೊತ್ತಾಯ್ತದೆ ಸರ್. ಕೇರಳದಿಂದ ತರಿಸಿರೋ ಟ್ರೋಫಿನ, ಕೇರಳದಿಂದ ಇಂಪೋರ್ಟ್ ಮಾಡಿಸಿ ಇಲ್ಲಿಗೆ ತರ್ಸ್ಕೊಂಡ್ರೆ ಟ್ರೋಫಿಗಳನ್ನ.
ಈ ಒಂದು ಕ್ಯಾಶ್ ಪ್ರೈಸ್ ಕೊಡೋದಕ್ಕೋಸ್ಕರವಾಗಿ ಸಂಪನ್ಮೂಲಗಳನ್ನ ಹೆಂಗೆ ಕ್ರೋಢೀಕರಣ ಮಾಡ್ಕೊಡ್ತೀರಿ ತಾವು?
ಸರ್ ಕೇಳಿಸಿಲ್ಲ
ಹಣವನ್ನು ಹೆಂಗೆ ಸಂಗ್ರಹ ಮಾಡ್ತೀರಿ?
ಸರ್. ಕ್ಯಾಶ್ ಅಲ್ಲೇ
ಕ್ಯಾಶು ಗಾಡಿದಲ್ಲೇ ಮಾಡೋದು.
ಗಾಡಿದಲ್ಲೇ ಮಾಡ್ತೀವಿ ಸರ್.
ಅದಾಯ್ತು, ಕ್ಯಾಶ್ ಪ್ರೈಸ್ ಕೊಡೋದಕ್ಕೆ 30,000 20,000 ಅಂತ ಹೇಳ್ದಲ್ಲ, ಅದನ್ನ ಹೆಂಗೆ ಸಂಗ್ರಹ ಮಾಡ್ತೀರಿ?
ಹಾಂ ಹಾಂ, ಕ್ಯಾಶಲ್ಲಿ ಕೊಡ್ತೀವಿ.
ಸರ್ ಹೆಂಗೆ ಸಂಗ್ರಹಣೆ ಕ್ಯಾಶಲ್ಲಿ ಕೊಡ್ತೀವಿ ಸರ್.
ಮತ್ತೆ ಸರಿ, ಹಣವನ್ನು ಹೆಂಗೆ ಸಂಗ್ರಹ
ದುಡ್ಡನ್ನ ಹೆಂಗ್ ಕಲೆಕ್ಟ್ ಮಾಡಿದ್ದೀರಾ?
ಸರ್ ಸ್ಪಾನ್ಸರ್ ನಮ್ಗೆ ಚೇತು KV ಅಣ್ಣ ಚೇತು ಅಂತ ಇದ್ದಾರೆ, ಅವರು ನಮ್ಗೆ ಬೆನ್ನೆಲುಬಾಗಿ ನಿಂತವ್ರೆ.
ಮಾಡ್ತೀರಿ? ಹಾ
ಆಮೇಲಿಂದ ನಮ್ಮ ಹರೀಶ್ ಗೌಡ್ರು ನಿಂತವ್ರೆ, ನಮ್ಮ ಕೊಪ್ಪಳ ಹರೀಶ್ ಗೌಡ್ರು ಅವ್ರು ನಿಂತವ್ರೆ.
ಹರೀಶ್ ಗೌಡ್ರು,
ಆಮೇಲಿಂದ ರಾಕೇಶ್ ಪಾಪಣ್ಣವ್ರು ನಿಂತವ್ರೆ ನಮ್ ಬೆನ್ನೆಲುಬಾಗಿ. ಆಮೇಲಿಂದ ಬಸವಣ್ಣ ಬಸವಮಾರ್ಗ ಅವರು ಸರ್.
ಬಸವಣ್ಣ.
ಇವೆಲ್ಲ ಇಂಟರ್ವ್ಯೂ ಏನೇನ್ ಮಾಡ್ತಿದೀವಿ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗ್ಬೇಕು ಸರ್. ಅವ್ರು ಹೇಳ್ಕೊಟ್ಟಿದ್ಕೆ ನಾವು ಪ್ರೆಸ್ ಮೀಟ್ ಎಲ್ಲ ಮಾಡಿದ್ದು. ಅವ್ರು ಹೇಳಲಿಲ್ಲ ಅಂದ್ರೆ ನಾವು ಮಾಡ್ತಿರ್ಲಿಲ್ಲ ಸರ್.
ಹಾ ಯಾವ ಯಾವತ್ತು ನಡೀತಿದೋ? ಇವತ್ತು 20 ತಾರೀಕು ಪ್ರಾರಂಭ ಆಗುತ್ತೆ ಅವತ್ತು.
ಸರ್ ಇವಾಗ
ಇವತ್ತು ಬಂದ್ರೆ ನಾಳೆ ನೈಟ್ ಗಂಟನೂ ಇರುತ್ತೆ.
ಹಾ, ಬೆಳಿಗ್ಗೆ ಎಷ್ಟು ಗಂಟೆ ಶುರು ಆಗುತ್ತೆ ಈಗ?
ಸರ್ ಈಗ ಆಲ್ರೆಡಿ ಶುರು ಆಗಿದೆ, ಇದು ಮುಗಿಯೋದು ನೈಟ್ ಆಗುತ್ತೆ ಸರ್.
ಹಾ, ಎಷ್ಟೊತ್ತಾಗುತ್ತೆ?
ನೈಟ್ ಒಂದು 12 ಗಂಟೆ 1 ಗಂಟೆ ಆಗುತ್ತೆ ಸರ್.
ಅಷ್ಟೊತ್ತನಕ ಆಗುತ್ತಾ? ಅಲ್ಲಿ ತನಕ ರೇಸ್ ನೋಡ್ತಾ ಇರ್ತಾರೆ ರೈಟ್ ರೆಡ್ ಲೈಟಲ್ಲಿ ಮಾಡ್ತೀವಿ ಅದನ್ನು.
ನಡೀತದೆ ಸರ್.
ಮಾಡ್ತೀವಿ.
ಮಾಡಿ ಮಾಡಿ ಸರ್, ಲೈಟಲ್ಲೇ ಹಾಕ್ಸಿದೀವಲ್ಲ ಸರ್, ಮಾಡ್ತೀವಿ ಸರ್.
ಹಾಂ, ತುಂಬ ಯಶಸ್ವಿಯಾಗಿ ನಡೀತಾ ಇದೆ ಈ ವರ್ಷ.
ತುಂಬಾ ಸರ್ ಊರವ್ರು ತುಂಬಾ ಚೆನ್ನಾಗಿ ಸಪೋರ್ಟ್ ಕೊಟ್ಟಿದ್ದಾರೆ. ನಮ್ಮ ಬೋರಣ್ಣವ್ರಾಗಿರ್ಬೋದು, ನಮ್ಮ ಅಭಿಯಣ್ಣವ್ರಾಗಿರ್ಬೋದು, ಇನ್ನೊಬ್ರು ಕಿರಣ್ ಅವ್ರಾಗಿರ್ಬೋದು, ಆಮೇಲೆ ಬಾಲು ಅಣ್ಣವ್ರಾಗಿರ್ಬೋದು, ಬಹಳ ದಾಸನ ಕೊಪ್ಪಳವ್ರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಟ್ರು ಸರ್.
ಮತ್ತೆ ಕಿರಣ್ ಅವ್ರಾಗಿರೋ ನಮ್ಗೆಲ್ಲ ಇದ್ ಮಾಡ್ತಾರದ.
ಮಂಡಿಕೆತ್ನವ್ರು ಸಪೋರ್ಟ್ ಮಾಡ್ಕೊಟ್ರು. ಊರ್ ಊರೇ ನಿಂತೈತೆ ಸರ್ ನಮ್ಮ ಹಿಂದೆ.
ಪ್ರತಿ ವರ್ಷ ಇಲ್ಲಿ ಸಂಕ್ರಾಂತಿ ಆದ್ಮೇಲೆ ಮಾಡ್ತೀವಿ.
ನೆಕ್ಸ್ಟ್ ಸರ್ ಇವ್ರು ಹೆಂಗ್ ಬೆಂಬಲ ಇವ್ರೇ ಕೇಳ್ಬೇಕು ಸರ್. ಅದು ಮಾಡಿಸ್ಬೋದಾ ಮಾಡ್ತಾವ್ರ ಅಂತ ಕೇಳಿ ಇವ್ರು ಹೇಳಿದ್ರೆ ಮಾಡ್ತೀವಿ ಸರ್.
ಮಾಡಿಸ್ತೀವಿ ಸರ್, ಪ್ರತಿ ವರ್ಷನೂ ಮುಂದೆ ಮುಂದೆ ಏನು ಮಾಡಿಸ್ಕೊಂಡು ಹೋಗ್ತೀವಿ.
ತುಂಬ ಧನ್ಯವಾದಗಳು ನಿಮಗೆ. ಈ ಒಂದು ಎತ್ತುಗಳ ರೇಸ್, ರಾಸುಗಳ ರೇಸು ಯಶಸ್ವಿಯಾಗಲಿ ಅಂತ ಹಾರೈಕೆ ಮಾಡ್ತೀನಿ. ಇದೇ ರೀತಿ ಪ್ರತಿ ವರ್ಷನೂ ಕೂಡ ಮಾಡಿ ಎಲ್ಲ ಎತ್ತುಗಳಿಗೆ, ಎಲ್ಲ ದೇಶಗಳ, ಎಲ್ಲ ರಾಜ್ಯದಲ್ಲಿ ಇರ್ತಕ್ಕಂಥ, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಡೋಕೆ ಅಂತ ಇಷ್ಟಪಡ್ತೀನಿ. ಆದಿತ್ಯ ಲೋಕೇಶ್, ಯೂಟ್ಯೂಬ್ ಚಾನಲ್ ಪರವಾಗಿ ಆದಿತ್ಯ ಲೋಕೇಶ್, ನಮಸ್ಕಾರ.
ನಿಮಗೂ ಧನ್ಯವಾದಗಳು ಸರ್.
ಧನ್ಯವಾದಗಳು.
ತಾವೀಗ ನೋಡ್ತಾ ಇದ್ದರೆ ಟ್ರ್ಯಾಕ್ ಮೇಲೆ ಎತ್ತುಗಳನ್ನು ಪ್ರಯೋಗಾರ್ಥವಾಗಿ ಓಡಾಡ್ಕೊಂಡ್ಬರ್ತಾ ಇರ್ತಕ್ಕಂಥದ್ದು ಕೂಡ ತಾವು ನೋಡ್ತಾ ಇದ್ದೀರ. ಈಗ ಸುಮಾರು 100ರಿಂದ 150 ಮೀಟ್ರ್ ಉದ್ದ ಇರತಕ್ಕಂಥ ಈ ಟ್ರ್ಯಾಕು ಚಕ್ಕಡಿ ಓಟಕ್ಕೆ ತುಂಬ ಅನುಕೂಲಕರವಾಗಿದೆ, ಸಮತಟ್ಟಾಗಿದೆ. ಈಗ ಹಸುಗಳನ್ನ ಇಲ್ಲಿ ಕರ್ಕೊಂಬಂದು, ರಾಸುಗಳನ್ನು ಕರ್ಕೊಂಬಂದು ಹೆಸರನ್ನು ನೋಂದಾಯಿಸ್ಕೋತಾರೆ. ಯಾವ ಊರಿಂದ ಬಂದಿದ್ದಾರೆ, ಆ ಜೊತೆ ಎತ್ತುಗಳ ಹೆಸರೇನು ಮತ್ತು ಅವುಗಳ ಹಲ್ಲುಗಳನ್ನು ಕೂಡ ಪರೀಕ್ಷೆಯನ್ನು ಮಾಡಲಾಗತ್ತೆ. ಪರೀಕ್ಷೆಯನ್ನು ಮಾಡಲಿ ಅದು 4 ಹಲ್ಲು ಬಂದಿರತಕ್ಕಂಥದ್ದು ಎತ್ತ ಇದು ಅಂತ ನೋಡ್ಬಿಟ್ಟು ಅದನ್ನು ಪ್ರವೇಶಕ್ಕೆ ನಿರ್ಧಾರ ಮಾಡ್ತಾರೆ. ತಾವೀಗ ನೋಡ್ತಾ ಇದ್ರೆ ಈಗ ಟ್ರ್ಯಾಕ್ ಮೇಲೆ ಎತ್ತುಗಳನ್ನು ಪ್ರಯೋಗಾರ್ಥವಾಗಿ ಓಡಾಡ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ರೆ. ಈಗ ಸುಮಾರು ಒಂದು 100ರಿಂದ 150 ಅಡಿ ಉದ್ದದ ಈ ಟ್ರ್ಯಾಕು ಸಮತಟ್ಟಾಗಿರ್ತಕ್ಕಂಥ ಜಾಗದಲ್ಲಿ ಕೂಡಿದೆ ಇದು. ನೋಡಿ, ಈಗ ಹಲ್ಲುಗಳನ್ನು ಪರೀಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಪ್ರತಿ ಎತ್ತುಗಳ ಹಲ್ಲುಗಳನ್ನು ಪರೀಕ್ಷೆ ಮಾಡಿ 4 ಹಲ್ಲು, 5 ಹಲ್ಲು, 6 ಹಲ್ಲು ಬಂದಿರತಕ್ಕಂಥದ್ದು ನೋಡಿ ಅದನ್ನು ಸೆಲೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ ಈಗ. ಮತ್ತು ಅದು ಯಾವ ಊರಿಂದ ಬಂದಿರತಕ್ಕಂಥ ಹಸುಗಳು ಅವು ಮತ್ತು ಅವುಗಳ ಹೆಸರೇನು, ಅದರ ಮಾಲೀಕರ ಹೆಸರೇನು, ಅದನ್ನು ಓಡಿಸುವರ್ತಕ್ಕಂಥವ್ರ ಹೆಸರೇನು, ಎಲ್ಲ ಹೆಸರುಗಳನ್ನು ನೋಂದಣಿ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ 4000 ರೂಪಾಯಿ ಪ್ರವೇಶ ಶುಲ್ಕವನ್ನು ಕೊಟ್ಬಿಟ್ಟು ಅವರು ಯಾವ ಊರಿಂದ ಬಂದಿರತಕ್ಕಂಥದ್ದು ಮತ್ತು ಯಾವ ಎತ್ತುಗಳ ಹೆಸರೇನು, ಅದರ ಮಾಲೀಕರ ಹೆಸರೇನು ಎಲ್ಲವನ್ನೂ ಕೂಡ ಇಲ್ಲಿ ಸವಿಸ್ತಾರವಾಗಿ ವಿವರಣೆ ಕೊಡಬೇಕು. ಅದನ್ನು ಅವರು ನಮೂದು ಮಾಡಿಕೊಂಡು ಹೆಸರಿಗೆ ಎತ್ತಿಗೆ ನಂಬರನ್ನು ಕೊಡ್ತಾರೆ. 1ರಿಂದ 53 ಸಂಖ್ಯೆ ತನಕ ನಂಬರ್ ಕೊಟ್ಟಿದ್ದಾರೆ. ಈಗ ಜೋಡಿ ಎತ್ತುಗಳ ಮೇಲೆ ಅವುಗಳ ನಂಬರನ್ನು ಕೂಡ ಇಲ್ಲಿ ನಮೂದು ಮಾಡ್ತಾರೆ. ನಮೂದು ಮಾಡಿ ಅಂತಹ ಎತ್ತುಗಳನ್ನು ಪ್ರವೇಶಕ್ಕೆ ತೆಗೆದುಕೊಂಡಿರ್ತಾರೆ. ಅದಕ್ಕೆ ಶುಲ್ಕವನ್ನು ಕೂಡ 4000 ರೂಪಾಯಿ ತೆಗೆದುಕೊಂಡಿರ್ತಾರೆ. ಇದೇ ರೀತಿ ಎಲ್ಲ ಹಸುಗಳನ್ನು ಹಲ್ಲುಗಳನ್ನು ಪರೀಕ್ಷೆ ಮಾಡಿ ಅವುಗಳಿಗೆ ಯಾವ ಊರಿಂದ ಬಂದಿದೆ ಎಂಬುದನ್ನು ಎಲ್ಲವನ್ನು ಕೂಡ ಚೆಕ್ ಮಾಡಿ, ಹಲ್ಲುಗಳನ್ನು ಚೆಕ್ ಮಾಡಿ, ಊರಿನ ಹೆಸರು, ಮಾಲೀಕರ ಹೆಸರು ಎಲ್ಲವನ್ನೂ ಕೂಡ ನಮೂದಿಸಿಕೊಂಡು ಇಲ್ಲಿ ಪ್ರವೇಶಕ್ಕೆ ತೆಗೆದುಕೊಂಡು ನಂತರ ಸ್ಪರ್ಧೆಗೆ ರೆಡಿ ಮಾಡಲಾಗತ್ತೆ. ಎಲ್ಲವನ್ನೂ ಕೂಡ ಲೆಕ್ಕಬದ್ಧವಾಗಿ, ಕ್ರಮಬದ್ಧವಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಎಲ್ಲವೂ ಕೂಡ ಶಿಸ್ತುಬದ್ಧವಾಗಿ ನಡ್ತಾ ಇದೆ. ಇಲ್ಲಿ ಹಲ್ಲನ್ನು ಪರೀಕ್ಷೆ ಮಾಡೋಕ್ಕೋಸ್ಕರವಾಗಿ ಒಬ್ಬ ವ್ಯಕ್ತಿ ಇದ್ದರೆ ಅವರು ಪ್ರತಿ ಆ ಹಸುಗಳ ಆ ಹಲ್ಲುಗಳನ್ನು ಕೂಡ ಪರೀಕ್ಷೆ ಮಾಡಿ ಅದು ಅರ್ಹತೆಯನ್ನು ಗಳಿಸಿದೆ ಎಂಬುದಾಗಿ ಸರ್ಟಿಫೈ ಮಾಡಿ ಆ ಎತ್ತನ್ನು ನೋಂದಾಯಿಸ್ಕೋಬಹುದು ಅಂತ ಅವ್ರಿಗೆ ಹೇಳ್ತಾರೆ. ಅವರು ಎತ್ತಿನ ಹೆಸರು, ಮಾಲೀಕರ ಹೆಸರು, ಯಾವ ಊರು ಎಲ್ಲವನ್ನೂ ಕೂಡ ಹೆಸರನ್ನು ನೋಂದಾಯಿಸಿಕೊಂಡು ತದನಂತರ ಶುಲ್ಕವನ್ನು ಪಡೆದು ಎತ್ತನ್ನು ಸ್ಪರ್ಧೆಗೆ ಆಯ್ಕೆ ಮಾಡ್ತಾರೆ. ಇದೇ ರೀತಿ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ನಡೀತಾ ಇರ್ತಕ್ಕಂಥ ಇದೇ ಪ್ರಪ್ರಥಮ ವರ್ಷ ಆಗಿದ್ದರೂ ಕೂಡ ಇಲ್ಲಿ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಯಾಕಂದರೆ ದೂರದ ಊರುಗಳಿಂದ ಎತ್ತುಗಳು ಬರಬೇಕು, ಅವುಗಳನ್ನ AC ಗಾಡಿಯಿಂದ ತೆಗೆದುಕೊಂಡು ಬರ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ಲೇಟಾಗಿದೆ ಇವತ್ತು. ಎಲ್ಲವೂ ಕೂಡ ಪ್ರತಿಯೊಂದು ಸ್ಪರ್ಧೆಯನ್ನು ಕೂಡ ಇಲ್ಲಿ ನಾವು ಲೆಕ್ಕಕ್ಕೆ ತಗೋಬೇಕಾಗತ್ತೆ. ಆದ ಕಾರಣದಿಂದ ಇಲ್ಲಿ ಎಲ್ಲವೂ ಕೂಡ ಒಂದು ನೆರೆದಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರ. ಈಗ ಪ್ರತಿಯೊಂದು ಎತ್ತುಗಳನ್ನು ಇಲ್ಲಿ ಪರೀಕ್ಷೆ ಮಾಡಿ ಅದು ಸ್ಪರ್ಧೆಗೆ ಯೋಗ್ಯವಾಗಿದೆಯೋ ಇಲ್ಲವೋ ಎಂಬುದನ್ನು ಎಕ್ಸಾಮಿನ್ ಮಾಡಿ ಪರೀಕ್ಷೆ ಮಾಡಿ ಅದನ್ನು ನೋಂದಣಿಕಾರರಿಗೆ ತಿಳಿಸಲಾಗುತ್ತದೆ. ನೋಂದಣಿಕಾರರು ಆ ಎತ್ತು ಸ್ಪರ್ಧೆಗೆ ಯೋಗ್ಯ ಅಂತ ಗೊತ್ತಾದ ಮೇಲೆ ಅದರ ಹೆಸರು ಮತ್ತು ವಿಳಾಸವನ್ನು, ಮಾಲೀಕರ ಹೆಸರನ್ನು, ಊರನ್ನು ಎಲ್ಲವನ್ನು ಕೂಡ ನೋಂದಣಿ ಮಾಡಿಕೊಂಡು ಅವುಗಳನ್ನು ಸ್ಪರ್ಧೆಗೆ ಆಖರಿಗೊಳಿಸಲಾಗತ್ತೆ. ನೋಡ್ತಾ ಇದ್ದೀರ ತಾವೀಗ ಪ್ರತಿಯೊಂದು ಎತ್ತುಗಳ ಹಲ್ಲಿಗಳನ್ನು ಇಲ್ಲಿ ಪರೀಕ್ಷೆ ಮಾಡಲಾಗ್ತಾ ಇದೆ. ಅತ್ಯಂತ ವ್ಯವಸ್ಥಿತವಾಗಿ ಈ ಸ್ಪರ್ಧೆ ನಡೀತಾ ಇರತಕ್ಕಂಥ ಎಲ್ಲ ಎತ್ತುಗಳ ನೋಂದಣಿ ಆದ ಮೇಲೆ 53 ಜೊತೆ ಎತ್ತುಗಳಿರ್ತವೆ. 53 ಜೊತೆ ಎತ್ತುಗಳಲ್ಲಿ ಒಂದೊಂದು ಬಾರಿಗೆ ಎರಡೆರಡು ಎತ್ತುಗಳನ್ನು ಇಲ್ಲಿ.
ನಂಬರ್ 40 ಏಂಕಣ 40ರ ಎದುರಾಳಿ 34. 34. ಎರಡನೇ ಪಂದ್ಯ ಏಂಕಣದಲ್ಲಿ ನಂಬರ್ 38, 38ರ ಎದುರಾಳಿ 15. ಮೂರನೇ ಪಂದ್ಯ ನಂಬರ್ 24, ನಂಬರ್ 4ರ ಎದುರಾಳಿ 7, 7. ನಾಲ್ಕನೇ ಪಂದ್ಯ ನಂಬರ್ 27, ನಂಬರ್ 27, 27ರ ಎದುರಾಳಿ 30, 27ರ. ಐದನೇ ಪಂದ್ಯ ನಂಬರ್ 5, ಐದನೇ ಪಂದ್ಯ ನಂಬರ್ 5, 5ರ ಎದುರಾಳಿ 19. ಆರನೇ ಪಂದ್ಯ ನಂಬರ್ 22, ನಂಬರ್ 29, 9, 9 ಬಿ ಅಂಕಣ.
ಏಳನೇ ಪಂದ್ಯ ನಂಬರ್ 29, ನಂಬರ್ 29 ಅಂಕಣ 29ರ ಎದುರಾಳಿ 33, 33 ಬಿ ಅಂಕಣ, 33 ಬಿ ಅಂಕಣ. ಎಂಟನೇ ಪಂದ್ಯ ನಂಬರ್ 36, ನಂಬರ್ 36 ಅಂಕಣ 36ರ ಎದುರಾಳಿ 16, 16 ಬಿ ಅಂಕಣ, 16, 16. ಒಂಬತ್ತನೇ ಗಾಡಿ ನಂಬರ್ 12, ನಂಬರ್ 12 ಅಂಕಣ 12ರ ಎದುರಾಳಿ 10, 12ರ ಎದುರಾಳಿ 10 ಬಿ ಅಂಕಣ. 10ನೇ ಗಾಡಿ ನಂಬರ್ 8, ನಂಬರ್ 8 ಅಂಕಣ 8ರ ಎದುರಾಳಿ 11, 11 ಬಿ ಅಂಕಣ. ಸುಮ್ಮನೆ 11ನೇ ಗಾಡಿ ಎ ಅಂಕಣದಲ್ಲಿ ನಂಬರ್ 25, ನಂಬರ್ 25 ಎ ಅಂಕಣ 25ರ ಎದುರಾಳಿ 4, 4 ಬಿ ಅಂಕಣ. 12ನೇ ಪಂದ್ಯ ನಂಬರ್ 17, ನಂಬರ್ 17 ಎ ಅಂಕಣ 17ರ ಎದುರಾಳಿ 21, 21 ಬಿ ಅಂಕಣ. 13ನೇ ಗಾಡಿ ನಂಬರ್ 35, ನಂಬರ್ 35 ಎ ಅಂಕಣ 35ರ ಎದುರಾಳಿ 28. 14ನೇ ಗಾಡಿ ನಂಬರ್ 32, ನಂಬರ್ 32 ಎ ಅಂಕಣ 32ರ ಎದುರಾಳಿ 18 ಬಿ ಅಂಕಣ. ನಂಬರ್ 37, ನಂಬರ್ 37 ಎ ಅಂಕಣ 15ನೇ ಗಾಡಿ 37ರ ಎದುರಾಳಿ 14, 14 ಬಿ ಅಂಕಣ. 16ನೇ ಗಾಡಿ 6, 16ನೇ ಗಾಡಿ 6 ಎ ಅಂಕಣ 6ರ ಎದುರಾಳಿ 7 ಬಿ ಅಂಕಣ. 17ನೇ ಗಾಡಿ
ಪುಟ ಸೈಡ್ ಹಾಕಿ ಗಾಡಿ.
ನಂಬರ್ 23, ನಂಬರ್ 23 ಎ ಅಂಕಣ 23ರ ಎದುರಾಳಿ 13, 13 ಬಿ ಅಂಕಣ.
ಟೂ ವೀಲರ್ ಎಲ್ಲ ಮೇಲ್ಗಡೆ ಪಾರ್ಕಿಂಗ್, ಕೆಳಗಡೆ ಇಲ್ಲ.
18ನೇ ಗಾಡಿ 31, 31ನೇ ಎದುರಾಳಿ 20 ಬಿ ಕಣ.
ಈ ಕಡೆ ಬಾಣ ಸ್ವಲ್ಪ.
19ನೇ ಗಾಡಿ ನಂಬರ್ 3, ನಂಬರ್ 3 ಏನ್ ಕಣ.
21 ಜೊತೆ ಎತ್ತುಗಳನ್ನು ಡ್ರಾ ಮಾಡುವ ಮೂಲಕವಾಗಿ ಆಯ್ಕೆ ಮಾಡಲಾಗತ್ತೆ. ಈ ಆಯ್ಕೆ ಮಾಡಿದಂಥ ಕ್ರಮಬದ್ಧವಾಗಿ ಕ್ರಮ ಸಂಖ್ಯೆ ಪ್ರಕಾರ ಎರಡೆರಡು ಜೊತೆಯ ಎರಡೆರಡು ಎತ್ತುಗಳನ್ನು ಇಲ್ಲಿ ಸ್ಪರ್ಧೆಗೆ ಬಿಡಲಾಗುತ್ತದೆ. ಸ್ಪರ್ಧೆಗೆ ಬಂದಂಥ ಮೊದಲನೇ ಬಹುಮಾನ ಪಡೆದಿರ್ತಕ್ಕಂಥ ಎತ್ತನ್ನು ಆಯ್ಕೆ ಮಾಡಲಾಗುತ್ತೆ. ಇದೇ ರೀತಿಯಾಗಿ ನಡ್ಕೊಂಡು ಹೋಗುತ್ತೆ. ಅತ್ಯಂತ ಯಶಸ್ವಿಯಾಗಿ ನಡೆದಿರ್ತಕ್ಕಂಥ ಈ ಸ್ಪರ್ಧೆ ತಾವು ನೋಡ್ತಾ ಇರ್ತಕ್ಕಂಥದ್ದು ಚಕ್ಕಡಿ ಗಾಡಿ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನ ಗಳಿಸಿರ್ತಕ್ಕಂಥ ತಂಡಕ್ಕೆ ಟ್ರೋಫಿಯನ್ನು ಕೊಡ್ತಾ ಇದ್ದಾರೆ ಮತ್ತು ಸ್ಪ್ಲೆಂಡರ್ ಹೀರೋ ಹೋಂಡಾ ಗಾಡಿಯನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಈ ಕಮಿಟಿಯ ಎಲ್ಲ ಸದಸ್ಯರು ಕೂಡ ಈ ಒಂದು ಬಹುಮಾನ ವಿತರಣಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಇದು ನಾಡಪ್ರಭು ಕೆಂಪೇಗೌಡ ಗೆಳೆಯರ ಬಳಗ ಕುಂಬಾರಕೊಪ್ಪಲು ಮೈಸೂರು ಅವರ ಬಳಗದಿಂದ ಈ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾರೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಇದೇ ಪ್ರಥಮ ಬಾರಿಗೆ ಚಕ್ಕಡಿ ಗಾಡಿ ಓಟದ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದಾರೆ. ಮರಟಿ ಖ್ಯಾತನ ಹಂಡಿನಲ್ಲಿ ಈ ಒಂದು ಸ್ಪರ್ಧೆ ನಡೆದಿರ್ತಕ್ಕಂಥದ್ದು. ಯಶಸ್ವಿಯಾಗಿ ಬಹುಮಾನ ಪಡೆದಿರ್ತಕ್ಕಂಥ ತಂಡಕ್ಕೆ, ಜೋಡಿ ಎತ್ತಿನ ಮಾಲೀಕರಿಗೆ ಬಹುಮಾನ ಕೊಡ್ತಾ ಇರ್ತಕ್ಕಂಥದ್ದು, ಮೊದಲನೇ ಬಹುಮಾನ ಟ್ರೋಫಿಯನ್ನು ಕೊಡ್ತಾ ಇರ್ತಕ್ಕಂಥ ಮತ್ತು ಸ್ಪ್ಲೆಂಡರ್ ಗಾಡಿ ಕೊಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ ಈಗ.